Honnavara ತಾಲೂಕಿನ ಹೊಸಕುಳಿಯ ಶ್ರೀ ಲಕ್ಷ್ಮೀನಾರಾಯಣ ಸಭಾಭವನದಲ್ಲಿ ನೃತ್ಯ ಸಂವೇದನಾ ಟ್ರಸ್ಟ್ನ ವತಿಯಿಂದ ನೃತ್ಯ ಸಂಕಲ್ಪ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ವೇದಮೂರ್ತಿ ಶ್ರೀ ಸುಬ್ರಹ್ಮಣ್ಯ ವಿಶ್ವೇಶ್ವರ ಭಟ್ಟರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿ, ಅಪ್ರತಿಮ ಅಪ್ಪಟ ಗ್ರಾಮೀಣ ಪ್ರತಿಭೆ ಪೂಜಾ ಹೆಗಡೆ ವಿದ್ಯೆಯೊಂದಿಗೆ ನೃತ್ಯಾಭ್ಯಾಸವನ್ನು ಮಾಡಿ ಪದವಿಗಳನ್ನು ಗಳಿಸಿ ಈಗ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಾ ಸ್ವಂತ ನೃತ್ಯ ಸಂವೇದನಾ ಟ್ರಸ್ಟ್ ಆರಂಭಿಸಿರುವುದು ದೊಡ್ಡ ಸಾಹಸವಾಗಿದೆ. ಈ ಕಾರ್ಯದಲ್ಲಿ ಅವಳಿಗೆ ಯಶಸ್ಸು ಸಿಗುತ್ತದೆ. ಹಿರಿಯರನ್ನು ಕರೆದು ತನ್ನ ಕುಲದೇವರ ಸನ್ನಿಧಿಯಲ್ಲಿ ಕಾರ್ಯಕ್ರಮ ನೀಡಿ ಟ್ರಸ್ಟ್ ಆರಂಭಿಸಿರುವುದು ಉಜ್ವಲ ಭವಿಷ್ಯದ ಸೂಚನೆ ಎಂದು ಹೇಳಿದರು.
Parvati.
ಅತಿಥಿಗಳಾಗಿ ವಿದ್ವಾಂಸರಾದ ಡಾಕ್ಟರ್ ಕೆ ಗಣಪತಿ ಭಟ್ ಕತಗಾಲಿವರು ಮಾತನಾಡಿ, ಪೂಜಾ ಹೆಗಡೆ ಪ್ರತಿಭಾವಂತೆ, ನೃತ್ಯದ ಅಂಗಾಂಗಗಳನ್ನು, ಪದ್ಯದ ಭಾವನೆಗಳನ್ನು ಅರಿತು ಕಾರ್ಯಕ್ರಮ ನೀಡುತ್ತಾರೆ ಮತ್ತು ಕಲಿಸುತ್ತಾರೆ. ನೂರಾರು ಶಿಷ್ಯರು ಈಗಲೇ ತರಬೇತಿ ಪಡೆದಿದ್ದಾರೆ. ಅವರಿಗೆ ಶುಭವಾಗಲಿ ಎಂದು ಹಾರೈಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಹಿರಿಯ ಪತ್ರಕರ್ತರಾದ ಜಿಯು ಭಟ್ಟಿವರು ಮಾತನಾಡಿ, ಹೆಣ್ಣು ಮಕ್ಕಳಿಗೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡುವ ಮನಸ್ಸಿದ್ದರೂ ಸಮಸ್ಯೆಗಳು ಅಗಾಧವಾಗಿರುತ್ತವೆ. ಜನರ ವಕ್ರದೃಷ್ಟಿ ಇರುತ್ತದೆ. ಇಂಥವರ ಮಧ್ಯೆ ಆತ್ಮವಿಶ್ವಾಸದಿಂದ ಪೂಜಾ ಮುಂದುವರೆದಿದ್ದಾರೆ. ಹೆಣ್ಣು ಮಕ್ಕಳು ನೃತ್ಯ ಕಲಿತರೆ ಅವರಿಗೆ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಲಭ್ಯವಾಗುತ್ತದೆ, ರೂಪ ಸುಂದರವಾಗುತ್ತದೆ, ಮನಸ್ಸನ್ನು ಕೇಂದ್ರೀಕರಿಸಲು ರೂಢಿಯಾಗುತ್ತದೆ. ಆದ್ದರಿಂದ ಎಲ್ಲ ಹೆಣ್ಣು ಮಕ್ಕಳು ನೃತ್ಯ ಸಂಗೀತ ಕಲಿಯುವುದು ಭವಿಷ್ಯಕ್ಕೆ ಉತ್ತಮ ಎಂದರು.
ಒಂದು ಆಸೆ ಆಕಾಂಕ್ಷೆಯಲ್ಲಿ ನೃತ್ಯ ಕ್ಷೇತ್ರವನ್ನು ಆಯ್ದುಕೊಂಡು ಹಳ್ಳಿಯಿಂದ ಪೇಟೆಗೆ ಬಂದು ಸಿರ್ಸಿ ಹುಬ್ಬಳ್ಳಿ ಓಡಾಡ್ತಾ ಸಾಧನೆಯನ್ನು ಮಾಡುವ ಮುಖಾಂತರವಾಗಿ ಉತ್ತರ ಕನ್ನಡದ ನೃತ್ಯ ಕ್ಷೇತ್ರದಲ್ಲಿ ಗುರುತಿಸಲ್ಪಟ್ಟು ಒಬ್ಬ ಒಳ್ಳೆಯ ನೃತ್ಯಗಾತಿಯಾಗಿ, ಜೊತೆಯಲ್ಲಿ ಒಬ್ಬ ಗುರುವಾಗಿ ಇಷ್ಟೆಲ್ಲ ಮಕ್ಕಳನ್ನು ತರಬೇತಿಗೊಳಿಸಿದ್ದಾರೆ. ಇದು ಪೂಜಾ ಅವರ ಸಾಧನೆ. ಒಂದು ಹೆಣ್ಮಕ್ಳು ಇಂಥ ಕೆಲಸ ಮಾಡುವಾಗ ಅದೆಷ್ಟು ಕಲ್ಸ ಕಷ್ಟ ಆಗ್ತದೆ ಅನ್ನೋದು ಅನುಭವಿಸಿದವರಿಗೆ ಗೊತ್ತು. ಆದರೂ ಕೂಡ ಹಠ ಬಿಡದೆ ಅಕ್ಕ ತಮ್ಮ ತಂದೆ ತಾಯಿಗಳ ಆಶೀರ್ವಾದದಿಂದ ಈ ಒಂದು ಕಲಾ ಸೇವೆಯನ್ನು, ನಟರಾಜನ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಪೂಜಾ ಹೆಗಡೆಗೆ ಶುಭ ಕೋರೋಣ ಅಂತ ಬಂದಿದ್ದೇನೆ. ಹೊರಗಿನ ಬಣ್ಣ, ಥಳಕು, ವೇಷಭೂಷಣ, ನೃತ್ಯ, ಆ ಸಂಭ್ರಮದ ಹಿಂದೆ ಹಲವಾರು ಕಷ್ಟಗಳು, ನೋವುಗಳು, ಸಮಸ್ಯೆಗಳಿರ್ತವೆ. ಅದನ್ನೆಲ್ಲ ಸಹಿಸ್ತಾ, ಅನುಭವಿಸ್ತಾ, ಅದನ್ನು ಕೂಡ ನಟರಾಜನ ಪ್ರಸಾದ ಅಂತ ಸ್ವೀಕರಿಸ್ತಾ ಈ ತಮ್ಮ ಬದುಕನ್ನು ಇದಕ್ಕೆ ಅರ್ಪಿಸಿಕೊಂಡು ಮುಂದುವರಿತಾ ಇರ್ತಕ್ಕಂಥ ಪೂಜಾ ಇನ್ನೂ ಯಶಸ್ವಿ ಆಗಬೇಕು. ಈಗ ಹೊಸ ಟ್ರಸ್ಟ್ ಮಾಡಿದ್ದಾರೆ. ಅವರ ಟ್ರಸ್ಟ್ನಲ್ಲಿ ತುಂಬ ಟ್ರಸ್ಟ್ಗಳ ಪ್ರಭು ಇದ್ದಾರೆ ಇಲ್ಲಿ. ಇವರೆಲ್ಲ ಸೇರಿಕೊಂಡು ಇಂಥ ಪುಟಾಣಿಗಳಿಗೆಲ್ಲ ನೃತ್ಯ ಕಲಿಸುವ ಮುಖಾಂತರವಾಗಿ ನೃತ್ಯ ಕಲಾ ಪರಂಪರೆಯನ್ನು, ಇದು ಕಲೆಯ ನೆಲ, ಬಹಳ ಪ್ರಸಿದ್ಧವಾದಂಥ ಅತ್ಯಂತ ಶ್ರೇಷ್ಠವಾದ ಯಕ್ಷಗಾನದ ನೆಲ honnavara ತಾಲೂಕು. ಹಾಗೆ ಸಂಗೀತದ್ದು ಹೌದು, ಭರತನಾಟ್ಯದ್ದು ಹೌದು. ಇಂಥ ನೆಲದಲ್ಲಿ ಒಳ್ಳೊಳ್ಳೆ ಈ ಮಕ್ಕಳನ್ನ ನೋಡಿ ತುಂಬ ಖುಷಿ ಆಗ್ತದೆ. ಬೇಗ ಮುಗಿಸ್ತೆ ಮಕ್ಕಳು, ಹಾಗೆ ಗಡಬಡಿ ಮಾಡಬೇಡಿ, ನೀವೆಲ್ಲ ರೆಡಿ ಹಾಕೊಂಡಿದ್ದೀರಿ, ತುಂಬ ಸಂತೋಷ ಆಗ್ತದೆ. ಅದಕ್ಕಾಗಿ ನಾನಿಲ್ಲಿ ಬಂದಿದ್ದೇನೆ. ಇಬ್ಬರು ಹಿರಿಯರು ವೈದಿಕರು ಆಶೀರ್ವಾದ ಮಾಡಿದ್ದಾರೆ. ಗಣಪತಿ ಭಟ್ರು ಸಂಗೀತ, ಸಾಹಿತ್ಯ, ಸಂಸ್ಕೃತಕ್ಕಾಗಿ ತಮ್ಮನ್ನು ಸಮರ್ಪಿಸಿಕೊಂಡಿರ್ತಕ್ಕಂಥ ಹಿರಿಯರು. ಕತ್ಗಾಲದಲ್ಲಿ ಕೂತ್ಕೊಂಡು, ಕತ್ಗಾಲ ಗ್ರಾಮೀಣ ಪ್ರದೇಶದಲ್ಲಿ ಕೂತ್ಕೊಂಡು ಒಂದು ತುಂಬ ಸಾಂಸ್ಕೃತಿಕ ಚಟುವಟಿಕೆಯನ್ನು ಮಾಡ್ತಾ ಇರ್ತಕ್ಕಂಥವ್ರು, ಅವರು ಆಶೀರ್ವಾದ ಮಾಡಿದ್ದಾರೆ. ಇನ್ನು ಸುಬ್ರಹ್ಮಣ್ಯ ಭಟ್ರು, ಅವರಿಗೂ ಕೂಡ ಸಂಗೀತ, ಸಾಹಿತ್ಯ, ಕಲೆ ತುಂಬ ಪ್ರೀತಿ, ಆಸಕ್ತಿ. ಅವರು ಸಾಮವೇದಿಗಳು, ಸಂಗೀತಕ್ಕೆ ಮೂಲವಾದಂಥ ಸಾಮವೇದ ಕಂಠಸ್ಥ ವಿದ್ವಾಂಸರು ಅವರು. ಅವರಿಬ್ಬರ ಆಶೀರ್ವಾದ ಲಕ್ಷ್ಮೀನಾರಾಯಣ ಸನ್ನಿಧಿಯಲ್ಲಿ ದೊರಕಿದೆ ಪೂಜಾ ಅವರಿಗೆ. ಇದಕ್ಕಿಂತ ಹೆಚ್ಚಿನದೇನು ಬೇಕಾಗಿಲ್ಲ. ಆದ್ದರಿಂದ ನನ್ನನ್ನು ಪ್ರೀತಿಯಿಂದ ಕರೆದಾಗ ಅಲ್ಲ ಅನ್ನೋದಕ್ಕಾಗಲಿಲ್ಲ. ಇಂಥ ಒಂದು ಹೆಣ್ಮಗಳನ್ನು ನಾವು ನೀವೆಲ್ಲ ಪ್ರೋತ್ಸಾಹಿಸಬೇಕಾದಂಥ ಅಗತ್ಯವಿದೆ, ಹೆಮ್ಮೆ ಪಡಬೇಕಾದಂಥ ಅಗತ್ಯ ಇದೆ. ಮುಂದೆಯೂ ಕೂಡ ಈ ಕ್ಷೇತ್ರದಲ್ಲಿ ಗುರುವಾಗಿ ಅವರು ಯಾವತ್ತೂ ಸಲ್ಬಹುದು. ಮದುವೆಯೋ ಸಂಸಾರವೋ ಇದೆಲ್ಲ ಆಗಬೇಕಾದಂಥ ಕಾಲದಲ್ಲಿ ಆಗ್ತಕ್ಕಂಥದ್ದು. ಒಬ್ಬ ನೃತ್ಯ ಕಲಾವಿದ ನೃತ್ಯ ಕಲ್ತರೆ ನೃತ್ಯ ಮಾಡೋದಕ್ಕೆ ಮಾತ್ರ ಅಲ್ಲ, ಅವರು ನೃತ್ಯ ಕಲಾವಿದ, ನೃತ್ಯ ಗುರುವಾಗಿ ಜೀವನದುದ್ದಕ್ಕೂ ಮುಂದುವರಿಯೋದಕ್ಕೆ ಸಾಧ್ಯ ಆಗ್ತದೆ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ನೃತ್ಯ ಅತ್ಯಂತ ಅಗತ್ಯ. ಒಳ್ಳೆಯ ವ್ಯಾಯಾಮ ನೃತ್ಯದಿಂದ ದೇಹದ ಅಂಗಾಂಗದ ರಚನೆಯಲ್ಲಿ ಕೂಡ ಸುಧಾರಣೆ ಆಗ್ತದೆ, ಆರೋಗ್ಯ ಸುಧಾರಿಸ್ತದೆ, ಕಣ್ಣುಗಳು ಹೆಚ್ಚು ಕಾಂತಿಯುತವಾಗ್ತವೆ. ಆದ್ದರಿಂದ ಎಲ್ರಿಗೂ ವಿನಂತಿ ಮಾಡೋದು, ಪಾಲಕರಿಗೆ ಎಲ್ರಿಗೂ ಕೂಡ ಮಕ್ಕಳನ್ನು ನೃತ್ಯ ಶಾಲೆ ಕಲಿಸಿ ಒಳ್ಳೆ ಕೆಲಸ ಮಾಡಿದ್ದೀರಿ. ಬೇರೆ ಹೊತ್ತಿಗೆ ಇಲ್ಲದೆ ಹೋದರೆ ಬಿಡುವಿದ್ದಾಗೆಲ್ಲ ಮೊಬೈಲ್ ತಿಕ್ತಾ ಕೂತ್ಕೊಂಡು ಮನೆಯಲ್ಲಿ ಇಂಥದ್ದು ಕೆಲಸ ಮಾಡುವ ಬದಲು ನೃತ್ಯದಲ್ಲಿ ಅವರು ತಲ್ಲೀನರಾದರೆ ಎಲ್ಲವನ್ನ ಮರೀತಾರೆ, ಸಮಸ್ಯೆಗಳನ್ನು ಮರೀತಾರೆ, ಬೌದ್ಧಿಕವಾದಂಥ ಒಂದು ತಾಕತ್ತು ಬರ್ತದೆ, ಹೆಚ್ಚಿನ ಹೆಚ್ಚಿನ ಶ್ರದ್ಧೆ ಬರ್ತದೆ. ತಾಳ ಲಯ ದೊಟ್ಟಿಗೆ ನೃತ್ಯ ಮಾಡುವಾಗ ಒಂದು ಬದುಕು ಕೂಡ ಸಾಮರಸ್ಯ ಭರಿತವಾಗಿ ಆಗ್ತದೆ. ಆದ್ದರಿಂದ ನೃತ್ಯಕ್ಕೆ ಕಲಿಸಿ ಒಳ್ಳೆಯ ಕೆಲಸ ಮಾಡಿದ್ದೀರಿ. ಇಷ್ಟೆಲ್ಲ.
ನೃತ್ಯ ಸಂವೇದನಾ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಕುಮಾರಿ ಪೂಜಾ ಹೆಗಡೆ ಮತ್ತು ಕಾರ್ಯದರ್ಶಿಗಳಾದ ಪ್ರಿಯಾ ಪ್ರಭು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಇದೇ ವೇಳೆ ಸುಬ್ರಹ್ಮಣ್ಯ ಭಟ್ಟರನ್ನು ಸನ್ಮಾನಿಸಲಾಯಿತು. ಕುಮಾರಿ ಪೂಜಾ ಹೆಗಡೆಯವರಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಅವರ ಶಿಷ್ಯಂದಿರು ನೆರವೇರಿಸಿದರು. ಸಭಾ ಕಾರ್ಯಕ್ರಮದ ನಂತರ ಕುಮಾರಿ ಪೂಜಾ ಹೆಗಡೆ ಮತ್ತು ಅವರ ಶಿಷ್ಯವೃಂದದಿಂದ ಭರತನಾಟ್ಯ ಪ್ರದರ್ಶನ ನಡೆಯಿತು.
ವರದೆ ಹಿಮಾದ್ರಿತನಯೇ ಕರುಣಾಸದಯೇ ಲಲಿತ ಲಾವಣ್ಯ ಮೋಹನಾಗಾರಿ ಹಿಮಾದ್ರಿತನಯೇ ಕರುಣಾಸದಯೇ ಲಲಿತ ಲಾವಣ್ಯ ಮೋಹನಾಗಾರಿ ಹಿಮಾದ್ರಿತನಯೇ ಕರುಣಾಸದಯೇ ಲಲಿತ ಲಾವಣ್ಯ ಮೋಹನಾಗಾರಿ ಹಿಮಾದ್ರಿತನಯೇ ಕರುಣಾದನಯೇ ಲಲಿತ ಲಾವಣ್ಯ ಮೋಹನಾಗಾರಿ.
ಪುಷ್ಪಾಂಜಲಿ, ಅಲರಿಪು, ಜತಿಸ್ವರ ವರ್ಣ, ನಟೇಶ್ ಕೌತ್ವಂ, ಕಾದಿರುವಳು ಶಬರಿ, ಕೃಷ್ಣನವರಸ ಮುಂತಾದ ನೃತ್ಯಗಳನ್ನು ಪ್ರದರ್ಶಿಸಲಾಯಿತು. ಕುಮಾರ್ ಜೆವಿ ಪ್ರಸನ್ನ ಕಾರ್ಯಕ್ರಮವನ್ನು ನಿರೂಪಿಸಿದರು. Nudisiri news desk, Honnavar.